ನಮಸ್ಕಾರ. ನಾನು ಈಗಾಗಲೇ ತಲೆ ಕೂದಲು ಉದುರುವಿಕೆ ಬಗ್ಗೆ ಮತ್ತೆ ಉದ್ರೋದನ್ನ ಸ್ಟಾಪ್ ಮಾಡಿ ಯಾವ ರೀತಿ ಬೆಳೆಸಬೇಕು ಮತ್ತೆ ಅನ್ನೋದನ್ನ ಆಗಲೇ ಬೇಕಾದಷ್ಟು ವಿಡಿಯೋ ಮಾಡಿದ್ದೀನಿ. ಅದು ಯಾಕೋ ಗೊತ್ತಿಲ್ಲ, ಅದು ಜನಗಳಿಗೆ ಇಷ್ಟ ಆಗ್ತಾ ಇಲ್ಲ ಅಥವಾ ಕೆಲವರು ಹೇಳ್ತಿದ್ದಾರೆ ನಮ್ಗೆ ಅರ್ಥ ಆಗ್ತಿಲ್ಲ ಅಂತೇಳಿ. ಅದಕ್ಕೆ ಕಸ್ತೂರಿ ಕನ್ನಡದಲ್ಲಿ ನಾನು ನಿಧಾನವಾಗಿ ಅತ್ಯಂತ ಸರಳವಾಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ. ಮತ್ತೆ ಇದು ವೈಜ್ಞಾನಿಕ ಸಾಕ್ಷಿಯಿಂದ ದೃಢಪಟ್ಟಿರೋದು, ಸುಳ್ಳು ಮನೆಮದ್ದಲ್ಲ. ವೈಜ್ಞಾನಿಕವಾಗಿ ಪ್ರೂವ್ ಆಗಿರೋದನ್ನೇ ಮೆಡಿಕಲ್ ಸೈನ್ಸ್ ಒಪ್ಕೊಳ್ಳೋದು, ಸೈನ್ಸ್ ಕೂಡ ಒಪ್ಕೊಳ್ಳೋದು. ಅದನ್ನ ಯಾವ ರೀತಿ ಅಂತ ನೋಡಿ. ಈಗ ಮೊದಲನೇದು ತಲೆ ಕೂದಲು ಉದುರುವಿಕೆಗೆ ಕಾರಣಗಳೇನಪ್ಪ? ಫಸ್ಟ್ ಕಾರಣಗಳು ಗೊತ್ತಾದ್ರೆ ತಾನೇ ಅದನ್ನ ಸರಿ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. ಸುಮ್ಮನೆ ಎಣ್ಣೆ ಹಾಕ್ತಾ ಕೂತ್ಕೊಂಡ್ರೆ ಸರಿಯಾಗಲ್ಲ. ಅದಕ್ಕೆ ಫಸ್ಟ್ ಕಾರಣಗಳು ನೋಡಬೇಕು. ಈಗ ಕಾರಣದ ಮೊದಲನೇದು ಏನಾಗಿರುತ್ತೆ, ಅನುವಂಶೀಯತೆ ಆಗಿರುತ್ತೆ, ಅಂದ್ರೆ ಹೆರಿಡಿಟಿ. ಹೆರಿಡಿಟಿಯಿಂದ ಬರೋ ಎಲ್ಲಾ ಸಮಸ್ಯೆಗಳನ್ನು ಅಷ್ಟು ಸುಲಭ ಕ್ಯೂರ್ ಮಾಡೋದು ಕಷ್ಟ ಆಗುತ್ತೆ. ಆದ್ರೆ ಎರಡನೇದು ಪೋಷಕಾಂಶಗಳ ಕೊರತೆ. ಈಗ ತಲೆ ಕೂದಲು ಬೆಳಿಬೇಕು ಅಂತ ಅಂದ್ರೆ ಈ ಪೋಷಕಾಂಶಗಳು ಅಂತ ಇರುತ್ತೆ, ಅವುಗಳು ಸಿಕ್ಕಿದ್ರೆ ಮಾತ್ರ ಶರೀರದಲ್ಲಿ ತಲೆ ಕೂದಲು ಬೆಳೆಯೋದಕ್ಕೆ ಸಾಧ್ಯ. ಆ ತಲೆ ಕೂದಲು ಪೋಷಕಾಂಶಗಳಿರುವಂತ ಮಾತ್ರೆಗಳಿದೆ. ಆ ಮಾತ್ರೆಗಳನ್ನ ನೀವು ಮೂರರಿಂದ ಆರು ತಿಂಗಳು ಸೇವಿಸಬಹುದು. ವರ್ಷಕ್ಕೊಂದ್ಸಲ, ಮೂರು ತಿಂಗಳಿಗೆ ಒಂದ್ಸಲ ತಗೊಂಡ್ರೆ ತಪ್ಪೇನು ಆಗಲ್ಲ, ಯಾವುದೇ ಸೈಡ್ ಎಫೆಕ್ಟ್ಸ್ ಇರಲ್ಲ. ಅದು ಓವರ್ the counter medicine ಅಂತೇಳಿ. ಓವರ್ the counter medicine ಅಂತ ಅಂದ್ರೆ ಸೈಡ್ ಎಫೆಕ್ಟ್ಸ್ ಇರಲ್ಲ. ಅದಕ್ಕೋಸ್ಕರನೇ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ನೀವು ತಗೋಬಹುದು. ತುಂಬಾ ದುಡ್ಡು ಏನು ಖರ್ಚಾಗಲ್ಲ ಇದಕ್ಕೆ. ನೂರ್ ಮಾತ್ರೆಗೆ ನಿಮ್ಗೆ ಒಂದು ನೂರ ಇಪ್ಪತ್ತು ರೂಪಾಯಿ ಸಿಗುತ್ತೆ. ಮೂರನೇ ಕಾರಣ ಏನಪ್ಪಾ ಅಂದ್ರೆ ಥೈರಾಯ್ಡ್ ಸಮಸ್ಯೆ. ಈಗ ಹೈಪೋಥೈರಾಯ್ಡಿಸಮ್ ಅಂದ್ರೆ ಥೈರಾಕ್ಸಿನ್ ಕಡಿಮೆ ನಿಮಗೆ ಸೆಕ್ರೇಷನ್ ಆಗ್ತಾ ಇದೆ ಅಂದ್ರೆ ತಲೆ ಕೂದಲು ಉದುರುತ್ತೆ. ಅದರಿಂದ ಥೈರಾಯ್ಡ್ ಪ್ರಾಬ್ಲಮ್ ಇದೆಯಾ ಅಂತ ಚೆಕ್ ಮಾಡಿಸ್ಕೊಂಡು ಥೈರಾಯ್ಡ್ ನ ಸರಿ ನಾರ್ಮಲ್ ಅಲ್ಲಿ ಸರಿ ಮಾಡ್ಕೋಬೇಕು. ಡೈಲಿ ಒಂದೊಂದು ಮಾತ್ರೆ ತಗೊಂಡ್ರೆ ಸರಿ ಆಗುತ್ತೆ. ಆಮೇಲೆ ಇದು ಯಾವುದೇ ಚಿಕಿತ್ಸೆ ಕೂಡ ನೀವು ಎಲ್ಲಾ ಸರಿ ಮಾಡ್ಕೊಂಡು ನಾನು ಹೇಳಿದ ಪ್ರಕಾರ ನೀವು ಮಾಡಿದ್ರೆ ಮೂರ್ ತಿಂಗಳು ಕಳೆದ ಮೇಲೆ ರಿಸಲ್ಟ್ ಸಿಗೋದು. ರಾತ್ರೋರಾತ್ರಿ ಆಗಲ್ಲ, ಅಥವಾ ಒಂದು ವಾರದಲ್ಲಿ ನಿಮ್ಗೆ ಎರಡು ಅಡಿ ಬೆಳೆಯಲ್ಲ. ಎರಡು ಅಡಿ ಬೆಳೆಯೋದಿರ್ಲಿ, ಒಂದ್ ಸೆಂಟಿಮೀಟರ್ ಬೆಳೆಯೋದು ಕಷ್ಟ ಇರುತ್ತೆ. ಸುಮ್ಮನೆ ಈ ರೀತಿ ಪೊಳ್ಳು ಮಾತುಗಳನ್ನೆಲ್ಲ ನಂಬಕ್ ಹೋಗ್ಬಾರ್ದು. ಆಮೇಲೆ ನಾಲ್ಕನೇ ಕಾರಣ ಏನಪ್ಪ ಅಂದ್ರೆ ರಕ್ತಹೀನತೆ ಅಥವಾ ಅನಿಮಿಯಾ ಅಂತ ಹೇಳ್ತೀವಿ. ಈಗ ಹಿಮೋಗ್ಲೋಬಿನ್ನೇ ಎಲ್ಲಾ ಪೋಷಕಾಂಶಗಳನ್ನ ಆಕ್ಸಿಜನ್ನ ಕ್ಯಾರಿ ಮಾಡೋದು ಇಡೀ ಶರೀರದ ತುಂಬ. ಯಾವಾಗ ಈ ಹಿಮೋಗ್ಲೋಬಿನ್ ಕಡಿಮೆ ಆಗುತ್ತೆ, ಅದೆಲ್ಲಾ ಭಾಗಕ್ಕೂ ಸರ್ಕ್ಯುಲೇಟ್ ಆಗದಲ್ಲೇ, ಅಂದ್ರೆ ಲಾರಿಗಳ ತರ ತಗೊಂಡು ಹೋಗುತ್ತೆ. ಯಾವಾಗ ನಿಂತು ಹೋಗುತ್ತೆ ಇದು, ಅವಾಗ ನಿಮ್ಗೆ ಕೂದಲಿಗೆ ಸರಿಯಾದ ಪೋಷಕಾಂಶಗಳಿದ್ರೂ ಕೂಡ ಅದನ್ನು ಸರಿಯಾದ ಜಾಗಕ್ಕೆ ತಲುಪಿಸಕ್ಕೆ ಆಗದೆ ಇದೆ ನಿಮ್ಗೆ ತಲೆ ಕೂದಲು ಉದುರುತ್ತೆ. ಆಮೇಲೆ ಐದನೇದು ದೀರ್ಘಕಾಲದ ಜ್ವರಗಳು. ಅಂದ್ರೆ ನಿಮಗೆ ಸುಮಾರು ಹದಿನೈದು ದಿನದ ಮೇಲೆ ನಿಮಗೆ ಜ್ವರ ಕಂಟಿನ್ಯೂಸ್ ಆಗಿ ಬಂದಿದ್ರೆ, ಉದಾಹರಣೆಗೆ ಟೈಫಾಯ್ಡು, ಮಲೇರಿಯಾ ಈ ರೀತಿ ಕಾಯಿಲೆಗಳು ಬಂದ್ರೆ ಬೇಗ ಹೋಗಲ್ಲ ಜ್ವರಗಳು. ಈ ರೀತಿ ಜ್ವರಗಳಿದ್ರು ತಲೆ ಕೂದಲು ಉದುರುತ್ತೆ. ಬಂದಾಗ ನೀವು ಆವಾಗ ಏನು ಮಾಡಬೇಕಾಗಿಲ್ಲ, ನೀವು ಅದಕ್ಕೆ Treatment ತೊಗೊಂಡ್ರೆ ಸ್ವಲ್ಪ ದಿನದಲ್ಲಿ ಮತ್ತೆ ಬೆಳೆಯುತ್ತೆ. ಆಮೇಲೆ ಹಾರ್ಮೋನ್ಗಳ ವ್ಯತ್ಯಾಸ, ಹಾರ್ಮೋನ್ಗಳ ವ್ಯತ್ಯಾಸದಿಂದ ತಲೆ ಕೂದಲು ಉದುರುತ್ತೆ. ಉದಾಹರಣೆಗೆ P C O D, P C O S ಅಂತ ಏನು ಹೇಳ್ತೀವಿ ಅದು. ಈಗ ಗಂಡಸರಲ್ಲಿರ್ಬೇಕಾದ ಮೇಲ್ ಹಾರ್ಮೋನ್ಸ್ ಹೆಂಗಸರಲ್ಲಿ ಜಾಸ್ತಿ ಆದಾಗ, ಅಂದ್ರೆ ಸ್ವಲ್ಪ ಸ್ಲೈಟ್ ಕ್ವಾಂಟಿಟಿಲಿ ಜಾಸ್ತಿ ಇರುತ್ತೆ, ಸ್ವಲ್ಪ ಇರ್ಬೇಕಂತಿರುತ್ತೆ, ಚೂರು ಜಾಸ್ತಿ ಆದ್ರೂ ಈ ರೀತಿ ತಲೆ ಕೂದಲು ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಅದೇ ತರ ಈ ಮೇಲ್ ಹಾರ್ಮೋನ್ಸ್ ಏನಿದೆ ಆಂಡ್ರೋಜನ್ ಅನ್ನೋದು ಎಸ್ಪೆಷಲಿ, ಅದು ಈಗ ಹೆಂಗಸರಲ್ಲಿ ಜಾಸ್ತಿ ಇದ್ದಾಗ ಏನಾಗುತ್ತೆ, ಅವರಿಗೆ ತಲೆ ಕೂದಲು ಜಾಸ್ತಿ ಬೆಳೆದು ಅವರಿಗೆ ಕೆನ್ನೆ ಮೇಲೆ ಅಥವಾ ಮೀಸೆ ಥರ ಕಾಣಿಸ್ಕೊಳ್ಳುತ್ತೆ, ಅದರಿಂದ ಬೆಳೆಯೋದು. ಅದು ಮೂಲ ಕಾರಣನ ಸರಿ ಮಾಡಿಕೊಂಡು ಆಮೇಲೆ ನೀವು ಎಲೆಕ್ಟ್ರಾಲಿಸಿಸ್ ಆಗಲಿ ಅಥವಾ ಶೇವಿಂಗ್ ಕೂಡ ಮಾಡಿದ್ರು ತಪ್ಪಿಲ್ಲ. ಕೂದಲು ಎಷ್ಟು ಬೆಳಿಬೇಕು ಅಷ್ಟೇ ಬೆಳೆಯೋದು. ಇಲ್ಲ ಅಂತಂದ್ರೆ ಶೇವಿಂಗ್ ಮಾಡಿದ್ರೆ ಜಾಸ್ತಿ ಬೆಳೆಯುತ್ತೆ ಅನ್ನೋದಾಗಿದ್ರೆ ತಲೆ ಕೂದಲೆಲ್ಲ ಚೆನ್ನಾಗಿ ಶೇವಿಂಗ್ ಮಾಡ್ಕೊಂಡು ಬೆಳೆಸ್ಕೋಬೋದಿತ್ತಲ್ವಾ. ಅದರಿಂದ ಹಾರ್ಮೋನ್ ಇಂಬ್ಯಾಲೆನ್ಸ್ನ ಸರಿ ಮಾಡ್ಕೋಬೇಕು. ಹಾಗಂದ ತಕ್ಷಣ ಯಾವ ಯಾವಪ್ಪ ಸರಿ ಮಾಡ್ಕೊಳ್ಳೋದು ಅಂತೀರಾ? ಹಾರ್ಮೋನ್ ಇಂಬ್ಯಾಲೆನ್ಸ್ ಯಾವ ಜಾಸ್ತಿ ಆಗಿದೆ ಯಾವ್ದು ಕಡಿಮೆ ಆಗಿದೆ ಅಂತ ಲ್ಯಾಬ್ ಟೆಸ್ಟ್ ಮಾಡ್ಕೊಂಡು ಕಂಡುಹಿಡ್ಕೊಂಡು ಜಾಸ್ತಿ ಆಗಿದ್ರೆ ಅದನ್ನ ಬ್ಲಾಕ್ ಮಾಡಬೇಕು, ಕಡಿಮೆ ಆಗಿದ್ರೆ ಅದನ್ನ ಹೊರಗಡೆಯಿಂದ ಕೊಡಬೇಕು. ಅದ್ಯಾಗಪ್ಪ ಅಂತ ಅಂದ್ರೆ ನೋಡಿ, ಈಗ ಸ್ಪೈರನೋಲ್ಯಾಕ್ಟೋನ್ ಅಂತೇಳಿ ಇದು ಹೆಂಗಸರಲ್ಲಿರೋ ಈ ಮೇಲ್ ಹಾರ್ಮೋನ್ಸ್ ನ ಬ್ಲಾಕ್ ಮಾಡುತ್ತೆ. ಅವಾಗ ಪ್ರಾಬ್ಲಮ್ಸ್ ಹಾರ್ಮೋನ್ ಬ್ಯಾಲೆನ್ಸ್ ಆಗಿ ಅವರಿಗೆ ತಲೆ ಕೂದಲು ಬೆಳೆಯೋದಕ್ಕೆ ಶುರುವಾಗುತ್ತೆ ಮೂರು ತಿಂಗಳ ನಂತರ. ಅದೇ ಗಂಡಸರಲ್ಲಿ ಆ ರೀತಿ ಆದಾಗ ಈ ಆಂಡ್ರೋಜನ್ ನ ಬ್ಲಾಕ್ ಮಾಡೋದಕ್ಕೆ, ಯಾಕಪ್ಪ ಅಂತಂದ್ರೆ ಈ ಆಂಡ್ರೋಜನ್ ಇದೆಯಲ್ಲ ಕೂದಲು ಬುಡಾನ ಡ್ಯಾಮೇಜ್ ಮಾಡಾಕುತ್ತೆ, ಮಾಡೋದ್ರಿಂದ ತಲೆ ಕೂದಲು ಉದುರುತ್ತೆ. ಈ ಅದು ಗಂಡಸರಿಗೆ ಫಿನಾಸ್ಟಿರೈಡ್ ಅಂತೇಳಿ ತಗೋಬೇಕಾಗುತ್ತೆ. ಇದನ್ನ ಲೈಫ್ ಲಾಂಗ್ ತಗೋಬೇಕಾಗುತ್ತೆ, ಸ್ವಲ್ಪ ದಿನ ತಗೊಂಡು ಬಿಡೋವಂಥದ್ದು ಅಲ್ಲ. ಅರವತ್ತು ವರ್ಷದವರೆಗೆ ಮಾತ್ರ ತಗೋಬೇಕು, ಅರವತ್ತು ವರ್ಷದ ಮೇಲೆ ಇದು ತಗೊಂಡ್ರು ಎಫೆಕ್ಟ್ ಇರಲ್ಲ. ಆಮೇಲೆ ಮೈನಾಕ್ಸಿಡಿಲ್ ಅಂತ ಹೇಳಿ ಇದು ಟಾಪಿಕಲ್ ಲೋಷನ್, ಇದು ಕೂಡ ನಿಮಗೆ ಓವರ್ the counter medicine ತಗೋಬಹುದು. ಕಡಿಮೆ ಕಾನ್ಸಂಟ್ರೇಷನ್ ನೀವು ತಲೆ ಉಬ್ಬು ಉದುರೋದಕ್ಕೆ ಹಾಕ್ಬೋದು. ಆಮೇಲೆ ಗಂಡಸು ಗಡ್ಡನ ಸ್ವಲ್ಪ ಬೆಳೆಸ್ಬೇಕಂತಂದ್ರೂ ಈ ಮೈನಾಕ್ಸಿಡಿಲ್ ಲೋಷನ್ ಹಾಕಿ ಮಸಾಜ್ ಮಾಡಬೇಕು. ಇದನ್ನ ಯಾವ ರೀತಿ ಉಪಯೋಗಿಸೋದು ಅಂದ್ರೆ ಇದನ್ನು ನೋಡಿ ಲೈಫ್ ಲಾಂಗ್ ಉಪಯೋಗಿಸ್ಕೋಬೇಕಾಗುತ್ತೆ. ಯಾವುದೇ ಸೈಡ್ ಎಫೆಕ್ಟ್ಸ್ ಇರಲ್ಲ. ಸೈಡ್ ಎಫೆಕ್ಟ್ಸ್ ಇರಲ್ಲ ಅಂತಾನೆ ನಿಮ್ಗೆ ಅದನ್ನ ಓವರ್ the counter medicine ಮಾಡಿರೋದು, ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಸಿಗೋದು. ಇದನ್ನು ಸ್ನಾನ ಮಾಡಿ ಆದ್ಮೇಲೆ ಪ್ರತಿದಿನ ಡ್ರೈ ಆದ್ಮೇಲೆ ತಲೆ ಕೂದಲು ಅದ್ರ ಬುಡಕ್ಕೆ ಹಾಕಿ ನೀವು ಬೆರಳುಗಳ ತುದಿಯಿಂದ ಮಸಾಜ್ ಮಾಡಬೇಕು. ಆಮೇಲೆ ನಿಮ್ಗೆ ಆಂಡ್ರೋಜನ್ ಜಾಸ್ತಿ ಆಗಿದ್ರೆ, ಹೆಂಗಸರಾಗಿದ್ರೆ ಸ್ಪೈರನೋಲ್ಯಾಕ್ಟೋನ್ ತಗೋಬೇಕು ಮಾತ್ರೆ, ಗಂಡಸರಾಗಿದ್ರೆ ಫಿನಾಸ್ಟರೈಡ್ ತಗೋಬೇಕಾಗುತ್ತೆ. ಆಮೇಲೆ ಅದು ಆಗಿಲ್ಲ ನಮ್ಗೆ ಅನುವಂಶೀಯತೆಯಿಂದ ಆಗ್ತಾ ಇದೆ ಅಂತ ಅಂದ್ರೆ ಏರ್ ಟ್ರಾನ್ಸ್ಪ್ಲಾಂಟ್ಗೆ ಹೋಗ್ಬೇಕಾಗುತ್ತೆ, ಬೇರೆ ದಾರಿ ಇರಲ್ಲ. ಇನ್ ಕೆಲವರಿಗೆ ಶೇಕಡ ಎಪ್ಪತ್ತರಷ್ಟು ಭಾಗ ಪಿ ಆರ್ ಪಿ ಅಂದ್ರೆ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಅಂತೇಳಿ ಇದಾಗಲೇ ವಿಡಿಯೋ ಮಾಡಿದ್ದೀನಿ ನಾನು. ಆ ರೀತಿ ಕೊಟ್ಬಿಟ್ಟು ನಿಮಗೆ ಕೂದಲು ಬೆಳವಣಿಗೆನ ಮಾಡಿಸ್ಬೋದು. ಅದು ಬಿಟ್ರೆ ನೆಕ್ಸ್ಟ್ ಅಲೋಪೇಸಿಯಾ ಏರಿಯೇಟಾ ಅಂತಿದೆ. ಅಂದ್ರೆ ಇದು ಆಟೋಇಮ್ಯುನಿಟಿ ಡಿಸೀಸ್. ಆಟೋ ಇಮ್ಯುನಿಟಿ ಅಂತಂದ್ರೆ ನಮ್ಮ ಶರೀರದಲ್ಲಿ ನಮ್ಮ ಇಮ್ಯುನಿಟಿ ಅಂದ್ರೆ ಬ್ಯಾಕ್ಟೀರಿಯಾ ವೈರಸ್ ಬಂದಾಗ ಸಹಿಸಕ್ಕಿರುತ್ತಲ್ಲ, ಆ ಇಮ್ಯುನಿಟಿನ ನಮ್ಮ ವಿರುದ್ಧ ತಿರುಗಿ ಬಿದ್ದು ತಲೆ ಕೂದಲು ಬುಡನ ಡ್ಯಾಮೇಜ್ ಮಾಡುತ್ತೆ. ಅವಾಗ ತಲೆ ಕೂದಲು ಪ್ಯಾಚ್ ಪ್ಯಾಚ್ ಟೈಪ್ ಈ ಕಾಯಿನ್ ಟೈಪ್ ಅಲ್ಲಿ ಉದ್ರಕ್ ಶುರುವಾಗುತ್ತೆ ಮಧ್ಯ ಮಧ್ಯ. ಅದಕ್ಕೆ ಸ್ಟೀರಾಯ್ಡ್ ಇಂಜೆಕ್ಷನ್ ನ ಸ್ಕಿನ್ ಸ್ಪೆಷಲಿಸ್ಟ್ ಹತ್ರ ತಗೊಂಡ್ರೆ ಸರಿ ಹೋಗುತ್ತೆ. ಅದಕ್ಕೆ ಸ್ಟೀರಾಯ್ಡ್ ಇಂಜೆಕ್ಷನ್ ತಗೋಬೇಕಾಗುತ್ತೆ. ಅದು ಆಟೋ ಇಮ್ಯುನಿಟಿ ಡಿಸೀಸ್. ಇನ್ನು ಮನೆ ಮದ್ದುಗಳು ಏನ್ ಮಾಡ್ಬೋದಪ್ಪ ಅಂತಂದ್ರೆ ನೋಡಿ, ಮನೆ ಮದ್ದುಗಳಲ್ಲಿ ಈಗ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆನೇ ಎಲ್ಲಾ ಎಣ್ಣೆ ಕಂಪೇರ್ ಯಾವ ಎಣ್ಣೆ ಹಾಕಿದ್ರು ಆಗುತ್ತೆ. ಕೊಬ್ಬರಿ ಎಣ್ಣೆ ಸ್ವಲ್ಪ ಇದ್ರಲ್ಲಿ ಬೆಟರ್. ಯಾಕೆ ಅಂತಂದ್ರೆ ಇದು ತಲೆ ಕೂದಲು ಬುಡಾನ ಜಾಸ್ತಿ ಮಾಯಿಶ್ಚರೈಸ್ ಮಾಡುತ್ತೆ.
ನೋಡಿ, ಡಬಲ್ ಅಂಡರ್ಲೈನ್, ಮಾಯಿಶ್ಚರೈಸ್ ಮಾಡುತ್ತೆ. ಯಾವುದೇ ಎಣ್ಣೆಗಳು ತಲೆ ಕೂದಲು ಬುಡನ್ನ ಮಾಯಿಶ್ಚರೈಸ್ ಮಾಡುತ್ತೆ ಹೊರತು ತಲೆ ಕೂದಲನ್ನ ಬೆಳೆಸಲ್ಲ. ಆಗ ಮಾಯಿಶ್ಚರೈಸರ್ ಆಗಿ ಆ ಜಾಗ ಹೆಲ್ತಿ ಆಗೋದ್ರಿಂದ ಕೂದಲು ಬೆಳೆಯುತ್ತೆ. ಕೊಬ್ಬರಿ ಎಣ್ಣೆ ಡೈರೆಕ್ಟ್ ಆಗಿ ಕೂದಲು ಬೆಳೆಸಲ್ಲ. ಕೊಬ್ಬರಿ ಎಣ್ಣೆ ಜೊತೆ ಯಾವುದೇ ಮಿಕ್ಸ್ ಮಾಡೋದನ್ನು ಅಷ್ಟೇನೆ. ಕೊಬ್ಬರಿ ಎಣ್ಣೆನ ಹಾಗಾದ್ರೆ ಯಾವ ರೀತಿ ಬಳಸ್ಬೇಕಂತಂದ್ರೆ ವಾರಕ್ಕೆ ಒಂದು ಸಲ ಬಳಸಿದ್ರು ಸಾಕು. ನೀವು ಸ್ನಾನ ಮಾಡೋದಕ್ಕಿಂತ ಒಂದು ಗಂಟೆ ಮುಂಚೆ ಸಾಕು. ನೀವು ಜಾಸ್ತಿ ಹಾಕಿದ್ರು ಅಷ್ಟೇ ಎಫೆಕ್ಟು, ವಾರಕ್ಕೆ ಒಂದ್ಸಲ ಹಾಕಿ ಒಂದು ಗಂಟೆ ಮುಂಚೆ ಹಾಕಿದ್ರು ಅಷ್ಟೇ ಎಫೆಕ್ಟು. ನೀವು ದಿನ ಹಾಕಿದ್ರೆ ಜಾಸ್ತಿ ಎಫೆಕ್ಟು, ಜಾಸ್ತಿ ಬೆಳೆಯುತ್ತೆ ಅನ್ನೋದಲ್ಲ. ಅಥವಾ ಪೋಷಕಾಂಶಗಳ ಮಾತ್ರ ನೀವು ಜಾಸ್ತಿ ಒಂದೇ ದಿನ ತಗೊಂಡ್ಬಿಟ್ಟು ನಮ್ಮ ಮೂರೇ ದಿನಕ್ಕೆ ಬೆಳೆಯುತ್ತೆ ಅಂತನೂ ಅಲ್ಲ. ಅವು ಎಷ್ಟು ತಗೋಬೇಕು ಅಷ್ಟು ದಿನ ಬೇಕೇ ಬೇಕು, ಅಷ್ಟಷ್ಟೇ ಕ್ವಾಂಟಿಟಿಲಿ ತಗೋಬೇಕಾಗುತ್ತೆ. ಈ ಕೊಬ್ಬರಿ ಎಣ್ಣೆ ಆಯಿತು, ಕೊಬ್ಬರಿ ಎಣ್ಣೆ ಗೊತ್ತಾಯ್ತಲ್ವ. ಇಲ್ಲಿ ಮಸಾಜಿಂಗ್ ಹೆಲ್ಪ್ ಆಗೋದು. ಮಸಾಜ್ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ರಕ್ತದಲ್ಲಿರೋ ಪೋಷಕಾಂಶಗಳು ತಲೆ ಕೂದಲು ಬುಡಕ್ಕೆ ತಲುಪಬೇಕು, ಆವಾಗ ತಲೆ ಕೂದಲು ಬೆಳೆಯೋದು. ಎಣ್ಣೆ ಮಹತ್ವ ಇಷ್ಟೇನೆ. ಮತ್ತೆ ಆ ಎಣ್ಣೆ ಹಾಕಿದ್ರು ಒಳ್ಳೇದ, ಈ ಎಣ್ಣೆ ಹಾಕಿದ್ರು ಒಳ್ಳೇದ ಅನ್ಕೋಬಾರ್ದು. ಇದ್ದಿ ಯಾವ ಎಣ್ಣೆ ಹಾಕಿದ್ರು ಒಂದೇ ಎಫೆಕ್ಟು, ಇದ್ದಿದ್ರಲ್ಲಿ ಕೊಬ್ಬರಿ ಎಣ್ಣೆ ಬೆಟರ್. ಇನ್ನು ಇನ್ನು ಈರುಳ್ಳಿ ರಸ, ಈರುಳ್ಳಿ ರಸನ ತುಂಬ ಕೆಲವರಿಗೆ ತುಂಬ ಡೌಟ್ ಇದೆ. ಈ ಈರುಳ್ಳಿ ರಸದ ಏನಪ್ಪ ಅಂತಂದರೆ ಅದರಲ್ಲಿ ಸಲ್ಫರ್ ಅನ್ನೋ ಒಂದು ಅಂಶ ಇರುತ್ತೆ. ಅದಕ್ಕೇನೆ ನಾವು ಈರುಳ್ಳಿ ಕಟ್ ಮಾಡ್ಬೇಕಾದ್ರೆ ನಮ್ಮ ಕಣ್ಣು ಉರಿ ಬರೋದು. ಇದು ತಲೆ ಕೂದಲು ಬುಡ, ಈರುಳ್ಳಿ ರಸನ ನೀವು ಕೊಬ್ಬರಿ ಎಣ್ಣೆ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲ ಡೈರೆಕ್ಟ್ ಆಗಾರು ಹಾಕಿ ಕೂದಲು ಬುಡನ ಇರಿಟೇಟ್ ಮಾಡುತ್ತೆ. ಅಂದ್ರೆ ಈಗ ಕೆಣಕೋದು, ಸುಮ್ಮನೆ ಕೆಣಕದಾಗ ಏನಾಗುತ್ತೆ, ನಮ್ಮ ಶರೀರ ಯಾವುದೇ ಪಾರ್ಟ್ನ ನಾವು ಕೆಣಕಿದ್ರೆ ಅದನ್ನ ಜಾಸ್ತಿ ಮಾಡಕ್ಕೆ ಟ್ರೈ ಮಾಡೋದು. ಅದೇ ರೀತಿ ಇಲ್ಲಿ ಕೂದಲು ಬುಡನ ಕೆಣಕೋದ್ರಿಂದ ಜಾಸ್ತಿ ಕೂದಲನ್ನ ಬೆಳೆಸೋಕೆ ಶುರು ಮಾಡುತ್ತೆ. ಅದೇ ಟೆಕ್ ಈರುಳ್ಳಿ ರಸದಲ್ಲಿ ಅಷ್ಟೇ, ಅದು ಬಿಟ್ರೆ ಇನ್ನೇನು ಜಾಸ್ತಿ ಇಲ್ಲ. ಇನ್ನು ಅಲೋವೆರಾ, ಅಲೋವೆರಾನು ಅದೇ ಥರ. ಈ ಕೋಕೋನಟ್, ಈಗ ಕೊಬ್ಬರಿ ಎಣ್ಣೆ ಏನಿದೆ, ಕೊಬ್ಬರಿ ಎಣ್ಣೆ ಥರನೇ ಅಲೋವೆರಾನು ಕೂಡ ಮಾಯಿಶ್ಚರೈಸ್ ಮಾಡುತ್ತೆ, ನ್ಯಾಚುರಲ್ ಮಾಯಿಶ್ಚರೈಸರ್. ಅದರಿಂದ ಬೇಕಾದ್ರೆ ನೀವು ಈ ಮೂರನ್ನು ಮಿಕ್ಸ್ ಮಾಡಿಕೊಂಡು ತಲೆ ಕೂದಲಿಗೆ ವಾರಕ್ಕೊಂದ್ಸಲ ಎಣ್ಣೆ ಜಾಗದಲ್ಲಿ ಇದನ್ನು ಇವುಗಳನ್ನ ಬಳಸ್ಬೋದು. ಇಂಗ್ಲಿಷ್ ಮೆಡಿಸನ್ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇರೋರು ಇಂಗ್ಲಿಷ್ ಮೆಡಿಸನ್ ಇಂದನೇ ಸ್ಟಾರ್ಟ್ ಮಾಡಿ. ಆಮೇಲೆ ಒಂದು ಸಲ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಕ್ಕಿ ಆದಮೇಲೆ ಬೇಕಾದ್ರೆ ಅದನ್ನು ಸ್ಟಾಪ್ ಮಾಡಿ ಆಮೇಲೆ ನ್ಯಾಚುರಲ್ ಮೆಥಡ್ಸ್ಗೆ ಹೋಗಿ. ಇಲ್ಲ ನಾವು ನ್ಯಾಚುರಲ್ ಮೆಥಡ್ಸಿಂದನೇ ಫಸ್ಟ್ ಟ್ರೈ ಮಾಡ್ತೀವಿ ಅಂದರೆ ಫಸ್ಟ್ ಒಂದು ಆರು ತಿಂಗಳು ಟ್ರೈ ಮಾಡಿ ನೋಡಿ, ಮೂರು ತಿಂಗಳು ನೋಡಿ, ಆಗಲಿಲ್ಲ ಅಂದರೆ ಮತ್ತೆ ಇಂಗ್ಲೀಷ್ ಮೆಡಿಸನ್ಗೆ ಬನ್ನಿ. ಈ ಎರಡು ಕಾಂಬಿನೇಷನ್ ಮಾಡಿದಾಗ ಆಯಿತು, ನಿಮಗೆ ಡೌಟು ತಪ್ಪಲ್ವಾ. ಮತ್ತು ನೋಡಿ, ಯಾವುದೇ ಸೈಡ್ ಎಫೆಕ್ಟ್ಸ್ ಇದರಲ್ಲಿ ಏನೂ ಇಲ್ಲ. ಏನಾಗುತ್ತೆ ಅಂದರೆ ಸುಮ್ಮನೆ ರೂಮರ್ಸ್, ಇಂಗ್ಲೀಷ್ ಮೆಡಿಸನ್ ಅಂದ್ರೆ ಸೈಡ್ ಎಫೆಕ್ಟ್ಸ್ ಅಂತ ಕೆಲವರು ಇಲ್ಲದೇ ಇರೋ ವದಂತಿನ ಸೃಷ್ಟಿ ಮಾಡ್ತಿದ್ದಾರೆ. ನೀವೇ ನೋಡಿ, ಇಂಗ್ಲೀಷ್ ಮೆಡಿಸನ್ ಇಲ್ಲಿ ಯಾವ ಟ್ರೀಟ್ ಬೇರೆ ಯಾವುದೇ ಚಿಕಿತ್ಸೆ ಆಗಲಿ ಎಮರ್ಜೆನ್ಸಿಗೆ ಆಗುತ್ತಾ? ಇಂಗ್ಲೀಷ್ ಮೆಡಿಸನ್ ಅಲ್ಲಿ ಮಾತ್ರ ಎಮರ್ಜೆನ್ಸಿ Treatment ಸಿಗುವಂಥದ್ದು, ಇನ್ಯಾವುದೇ ವೈದ್ಯ ಪದ್ಧತಿಲಿ ಎಮರ್ಜೆನ್ಸಿ Treatment ಇಲ್ಲ. ಗೊತ್ತಾಯ್ತಾ? ಈ ರೀತಿ ಮಾಡಿ ನೋಡಿ, ಮೂರು ತಿಂಗಳಲ್ಲಿ ನಿಮ್ಮ ತಲೆ ಕೂದಲು ಪ್ರಾಬ್ಲಮ್ಮು ಕಂಪ್ಲೀಟ್ ಕಡಿಮೆ ಆಗಿ ಒಳ್ಳೆ ತಲೆ ಕೂದಲು ಬೆಳಿಲ್ಲ ಅಂದರೆ ಕೇಳಿ. ಮತ್ತು ಗಂಡಸ್ರಿಗೆ ಬೇರೆನ ಹೆಂಗಸ್ರಿಗೆ ಬೇರೆನ ಅಂತ ಮತ್ತೆ ಡೌಟ್ ಪಡೋದು ಬೇಡ. ಹೆಂಗಸ್ರಿಗೆ ಯಾವ ಥರ ಗಂಡಸ್ರಿಗೆ ಯಾವ ಥರ ಅಂತ ಎಕ್ಸ್ಪ್ಲೈನ್ ಮಾಡಿ ಹೇಳಿ, ಆ ರೀತಿ ಫಾಲೋ ಮಾಡಿ. ಆಯಿತಾ? ನಮಸ್ಕಾರ.